ಹಲೋ ಫ್ರೆಂಡ್ಸ್, ಬೆಳಗಿನ ಶುಭೋದಯಗಳು. Saturday ಲಾಗ್ನ ಹಾಕ್ತಾಯಿದ್ದೀನಿ, ಡೈಲಿ ಲಾಗು ಯಥಾ ಪ್ರಕಾರ. ಇವಾಗ ನಾನು ಬೆಳಗ್ಗೆನೆ ಬಂದು ಅರಳಿಕಟ್ಟೆನ ಇಲ್ಲಿ ಫುಲ್ ಒಂದು 9 ರೌಂಡ್ ಹಾಕಿ, ಒಂದು 7 ರೌಂಡ್ ಹಾಕಿ, ಹೀಗೆ ಇಲ್ಲಿ ಇರುವೆಗಳಿಗೆ ಸಕ್ಕರೆ ಎಲ್ಲ ಹಾಕಿ ವಾಕಿಂಗ್ ಮುಗಿಸ್ಕೊಂಡು ನಾನು ಬೇಗ ಬರಬೇಕು. ಯಾಕೆಂದರೆ ಇವತ್ತು ತುಂಬ ಸ್ಪೆಷಲ್ಲು ಆ ದಿನ. ನನ್ನ ಕ್ಲೋಸ್ ಫ್ರೆಂಡು, ನನ್ನ ಬೆಸ್ಟಿ, ನನ್ನ ಅಣ್ಣ ಅತ್ತಿಗೆ ಅಂತಲೇ ಕರಿಬೋದು, ನನ್ನ ಕೊಲೀಗ್ದು ವೆಡ್ಡಿಂಗ್ ಇದೆ. ಬನ್ನಿ, ಹೇಗಿರುತ್ತೆ, ಹೇಗೆ ಬರ್ತಡೇ ಪಾರ್ಟಿ ಎಲ್ಲ ಆಚರಿಸ್ಕೊಂಡ್ರು ಹೇಗಿದೆ ಅಂತ ನಾನು ನಿಮಗೆ ವೀಡಿಯೋನ ಮಾಡ್ತೀನಿ. ಯಾಕೆಂದರೆ ಇವತ್ತು Saturday ಆದ್ದರಿಂದ ಆಲ್ಮೋಸ್ಟ್ ಎಲ್ಲ ನಾನು ನಾನ್ ವೆಜ್ ತಿನ್ನಲ್ಲ. ನನಗೆ ಅಂತಲೇ ಸ್ಪೆಷಲಾಗಿ ವೆಜ್ ಮಾಡಿಸಿದ್ದಾಳೆ. ನೋಡೋಣ ಬನ್ನಿ, ನಾನು ಹೋಗ್ತೀನಿ. ಸ್ವಲ್ಪ ವೆದರ್ ಅಷ್ಟೇನು ಚೆನ್ನಾಗಿಲ್ಲ, ನನಗಂತೂ ತುಂಬ ಕೋಲ್ಡ್ ಆಗಿಬಿಟ್ಟಿದೆ. ಇದನ್ನು ಆಲ್ಮೋಸ್ಟಲ್ಲಿ ನಾನು ವೀಡಿಯೋ ಮಾಡ್ಕೊಂಡಾಗ ಮಳೆಗಿಳೆ ಏನೂ ಬರ್ತಲ್ಲ ನೋಡಿ, ನಿಮಗೆಲ್ಲ ನೋಡ್ತಿರ್ಬೋದು. ನಾನು ನೀರು ಹಾಕಿ ಹೋಗ್ತಿರೋದು. ಲಾಸ್ಟಲ್ಲಿ ನೋಡಿ ಎಷ್ಟು ಒಂಥರ ನಮ್ಮ ಮಡಿಕೇರಿ ಸೈಡು, ಮಲೆನಾಡು ಸೈಡಲ್ಲಿ ನೋಡೋ ಥರ ಆಗ್ಬಿಟ್ಟಿತ್ತು ನಮ್ಮ ಪಾಂಡವಪುರ ಫುಲ್ಲು. ನಾನು ಬರೋಷ್ಟ್ರೊಳಗಡೆ ಆಲ್ಮೋಸ್ಟ್ ಆಲು ತುಂಬ ಚಳಿ ಆಗ್ತಿದೆ. ನನಗಂತೂ ಈ ವೆದರಲ್ಲಿ ಉಸಿರಾಡೋಕ್ಕೆ ಆಗಲ್ಲ. ನನಗೆ DNS problem ಇರೋದ್ರಿಂದ ತುಂಬ ICU ಅಂತೆ ಮತ್ತು ಆಪ್ರೇಷನ್ ಥಿಯೇಟ್ರಲ್ಲೆಲ್ಲ ಡ್ಯೂಟಿ ಮಾಡಿ ಮಾಡಿ ನನಗೆ DNS problem ಇತ್ತು. ಹಾಗಾಗಿ ನನಗೆ ಈ ಚಳಿ ವೆದರ್ಗೆಲ್ಲ ಬಾಡಿ ಅಡ್ಜಸ್ಟ್ ಆಗಲ್ಲ. ಬನ್ನಿ ಈಗ ನೋಡಿ, ವರಲಕ್ಷ್ಮಿ ಹಬ್ಬ ಬರ್ತಾಯಿದೆ. ನಮ್ಮ ಮನೇಲಿ ದೊಡ್ಡದಾಗಿ ಬೆಟ್ಟದ ನೆಲ್ಲಿಕಾಯಿ ಗಿಡ ಬೆಳೀತಾ ಇದೆ. ಹಾಗೆ ಇದೇನು ಗಿಡ ಅಂತ ನಿಜ ನಂಗೆ ಗೊತ್ತಿಲ್ಲ, ರಾಜು ಹಾಕಿದ್ದಾರೆ, ಅದು ತುಂಬ ಚೆನ್ನಾಗಿ ಬರ್ತಾ ಇದೆ. ಬನ್ನಿ ಈಗ ರೆಡಿಯಾಗಿ ಹೊರಟೆ. ನೋಡಿ, ಇದೆ ಡ್ಯಾನಿ ಅಣ್ಣಂಗೆ ಫುಲ್ ಗ್ರ್ಯಾಂಡಾಗಿ ರೆಡಿ ಮಾಡಿದ್ದಾಳೆ ನಮ್ಮ ಶರ್ಲಿ. ನಿಜವಾಗ್ಲೂ ಇವರಿಬ್ಬರು ನೋಡಿದಾಗ ನಂಗೆ ಖುಷಿಯಾಗುತ್ತೆ. ಯಾಕೆಂದರೆ ಇವ್ರದ್ದು 13ನೇ ವರ್ಷದ್ದು ವೆಡ್ಡಿಂಗು. ತುಂಬ ಚೆನ್ನಾಗಿ ಸಖತ್ತಾಗಿ ಪಾರ್ಟಿ ಅರೇಂಜ್ ಮಾಡಿದ್ರು. ಈ ಪಾರ್ಟಿಯಲ್ಲೂ ಅದೆಷ್ಟು ಒಂಥರ ನೋಡೋದಕ್ಕೆ ಅಷ್ಟು ಇದಾಗಿದ್ರು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾಯಿತ್ತು ಅಂದರೆ, ಒಳಗಡೆ ಹೋದಾಗ ನಮಗೆ ಈಗ ಇಲ್ಲಿ ಬರ್ತಡೇ ಮಾಡ್ತಾವಳ ಅನ್ನಿಸ್ತಾಯಿತ್ತು. ಒಳಗಡೆ ಹೋಗಿ ನೋಡಿದಾಗಂತೂ ಅದ್ದೂರಿಯಾಗಿತ್ತು ಮಾತ್ರ, ಸಖತ್ತಾಗಿತ್ತು ನೋಡಿ ಅಂತ ಎಲ್ಲರಿಗೂ ಖುಷಿ ಆಯಿತು. ಯಾಕೆಂದರೆ ಅಣ್ಣಂಗೆ ಸಿಂಹ ಅಂದ್ರೇ ತುಂಬ ಇಷ್ಟ, ಹಾಗಾಗಿ ಸಿಂಹನೇ ಮಾಡಿಬಿಟ್ಟಿದ್ದಾಳೆ, ಸಿಂಹನ್ನೇ ಕೇಕ್ನೇ ಮಾಡಿಸಿದ್ಲು. ಅಲ್ಲೊಂದು ತುಂಬ ಚೆನ್ನಾಗಿ ನೋಡಿ ಈ ಥರ ಹಾರ್ಟು ಎಲ್ಲ ಈಗಿನ ಟ್ರೆಡಿಷನಲ್ಲಿ ಏನೇನೆಲ್ಲ ಇದೆಯಲ್ಲ, ಅಣ್ಣನ welcome ಮಾಡ್ತಿದ್ದಾಳೆ ಈಗ ನೋಡಿ. ಇವರೇ ಡ್ಯಾನಿ ಮತ್ತು ನನ್ನ ಪ್ರೀತಿ, ನನ್ನ ಕುಚುಕು, ನನ್ನ ದೋಸ್ತು, ಏನಂತಾರೆ ಹುಡುಗರಿಗೆಲ್ಲ ಚಡ್ಡಿ ದೋಸ್ತು, ಹಾಗೆ ನನಗೆ ಇವಳು ಚಡ್ಡಿ ದೋಸ್ತು. ತುಂಬ ಎಂಜಾಯ್ಮೆಂಟ್ ಲೈಫು, ಏನಕ್ಕೂ ಟೆನ್ಷನ್ ತೊಗೊಬಾರ್ದು, ಯಾವುದೇ ಕಮಿಟ್ಮೆಂಟಲ್ಲಿ ಇರಬಾರ್ದು ಜೀವನ ಅಂತ ಇವರು ನೋಡಿ ಕಲಿಬೇಕು. ಬಟ್ ಏನಪ್ಪ ಅಂದರೆ ನಾವು ನನಗೆ ನೀನು ಅನ್ನೋ ಥರ ಜೀವನ ಮಾಡ್ತಾರೆ, ಅದೊಂದು ಖುಷಿ. ಎಲ್ಲರೂ ನನ್ನವರು ಅಂತ ಪ್ರೀತಿ ಮಾಡ್ತಾರೆ. ಯಾವುದೇ ಜಾತಿ ಧರ್ಮ ಏನನ್ನು ಇವರಿಬ್ಬರು ನೋಡಲ್ಲ.
ಒಂದು ಪ್ರಾಣಿಗಳ ಲವರ್ ಇವರಿಬ್ರು. ಇವ್ರು ನಂದು ಒಂದು ರಾಯನ ಒಬ್ಬನ ಸಾಕಾಗ್ತಲ್ಲ, ಇವರು ಒಂದು 10 ನಾಯಿಗಳನ್ನೇ ಮಡಿಕೊಬಿಟ್ಟವ್ರೆ. ಅದರಲ್ಲಂತೂ ಎಲ್ಲ ಮನೆಗಳ ಥರನೇ ಸೇಮ್, ಅವಕ್ಕೆ ಒಂದು ಬೆಡ್ಡು, ಅವ್ರಿಗೂ ಒಂದು ಮನೆ ಅನ್ನೋ ಥರ ಎಲ್ಲ ಮಾಡಿದ್ದಾರೆ. ಬೇಕಾದ್ರೆ ಅವ್ರ ಮನೆಗೆ ಹೋದಾಗ ನಾನು ಒಂದು ವೀಡಿಯೋನ ಹಾಕ್ತೀನಿ. ಫುಲ್ ನಾಯಿ ಮನೆಯೇ ಮಾಡಾಕ್ಬಿಟ್ಟವ್ರೆ. ಈಗ ಅಣ್ಣ ಬರ್ತಿದ್ದಾರೆ ಎಂಟ್ರೆನ್ಸು, ಅವಳು ಶರ್ಲಿನ್ ಬರ್ತಾವಳೆ ನೋಡಿ. ಇವಾಗ ಕೇಕ್ ಕಟ್ ಮಾಡ್ತಾರೆ. ನನಗೆ ಸ್ವಲ್ಪ ಕೋಲ್ಡಾಗಿ ವೆದರ್ ಇಲ್ದಿರೋದ್ರಿಂದ ಬೇಜಾರು ಮಾಡ್ಕೊಬಿಟ್ಟು ಫೋನ್ ಕಟ್ ಮಾಡಿಬಿಟ್ಲು ಅಂತ ಹೋದೆ. ಈಗ welcome ಮಾಡ್ತಿದ್ದಾರೆ. ನಾನು ಈ ಕಡೆ ಒಂದು ಕಡೆ ಎಲ್ಲ ನಿಂತು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ. ಅವಳಿಗೆ ಸರ್ಪ್ರೈಸ್ ನಾನು ಬಂದಿದ್ದೀನಿ ಅನ್ನೋದೇ ಗೊತ್ತಿಲ್ಲ. ಆದರೆ ಏನೋ ಚೆನ್ನಾಗಿ ನನಗೊಂಥರ ಖುಷಿ ಆಯ್ತಾಯ್ತು ಅವರಿಬ್ಬರು ನೋಡಿ. ಅವಳಂತೂ ಫುಲ್ ರೇಗಿಸ್ತಾ ಇರ್ತಾಳೆ ಎಲ್ಲರನ್ನೂ. ಅಣ್ಣನೂ ಅಷ್ಟೇ, ಎಲ್ಲ ಥರನೂ ಒಂಥರ ಫ್ರೆಂಡ್ಲಿ ಆಗಿರ್ತಾರೆ. ಇವರಿಬ್ಬರು ನೋಡಿದಾಗ ಖುಷಿ ಆಗುತ್ತೆ. ಯಾವುದೇ ಕಮಿಟ್ಮೆಂಟ್ ಇಲ್ಲ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಎಂಜಾಯ್ ಮಾಡ್ತಾರೆ. ದೇವರು 100 ಕಾಲ ಹೀಗೆ ನನ್ನ ಫ್ರೆಂಡು ಮತ್ತು ಅಣ್ಣನ ಚೆನ್ನಾಗಿಟ್ಟಿರಲಿ. ಡ್ಯಾನಿ ಅಣ್ಣನೂ ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿರ್ತಾರೆ ಮತ್ತು ಹೆಲ್ಪಿ ನೇಚರ್ ತುಂಬ ಇದೆ. ಗುಡ್ ಹಾರ್ಟ್ ಪರ್ಸನ್ ಇವರು, ತುಂಬ ಚೆನ್ನಾಗಿದ್ದಾರೆ. ಇವ್ರು 100 ವರ್ಷ ಚೆನ್ನಾಗಿರಲಿ. 13 ವರ್ಷ ಇವರೇನು ಜೂನಿಯರು, ನಾನೇ 20 ವರ್ಷ ಸೀನಿಯರು ಮ್ಯಾರೇಜಲ್ಲಿ. ನಂದು ರಾಜದು ಆಲ್ಮೋಸ್ಟ್ ಆಲ್ 20 ವರ್ಷ ವೆಡ್ಡಿಂಗ್ ಆ್ಯನಿವರ್ಸರಿ ಆಯಿತು. ಅವ್ರಿಗೆ ಈ ಥರ ಎಲ್ಲ ಆಚರಿಸ್ಕೊಳ್ಳೋದಂದರೆ ಇಷ್ಟನೇ ಆಗಲ್ಲ. ಬಟ್ ಖಂಡಿತ ಡೆಫಿನೆಟ್ಲಿ ನಾನು ಈ ಥರ ಅವ್ರಿಗೆ ಸರ್ಪ್ರೈಸ್ ಕೊಟ್ಟೇ ಕೊಡ್ತೀನಿ. ಅದೇನು ಅಂತ ಅಂದರೆ ಅವರು ಇಮೇಜೇ ಮಾಡ್ಕೊಂಡಿರ್ಬಾರ್ದು. ಅದೊಂದು ಗಿಫ್ಟ್ ಕೊಟ್ಟು ನಾನು ಅವ್ರಿಗೆ ಈ ಥರ ಸರ್ಪ್ರೈಸ್ ಗಿಫ್ಟ್ನ ಕೊಟ್ಟೇ ಕೊಡ್ತೀನಿ. ಈಗ ಬನ್ನಿ, ಎಲ್ಲರೂ ವಿಶ್ ಮಾಡ್ತಿದ್ದಾರೆ. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದರು. ನಾವು ಫ್ರೆಂಡ್ಸ್ ಎಲ್ಲ ಈ ಕಡೆ ಇದ್ವಿ. ವೆಜ್ಜು ನನಗೆ ಪಾಪ ನನಗೋಸ್ಕರ ಅಂತಲೇ ವೆಜ್ ಮಾಡಿಸಿದ್ಲು. ನನ್ನ ಬ್ಯಾಟ್ರಿ ಲೋ ಇರೋದ ಕಾರಣ ವೀಡಿಯೋನ ಆಲ್ಮೋಸ್ಟ್ ಅಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡೋಕ್ಕಾಗೋದು, ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಆಗಲೇ ತುಂಬ ಟೈಮ್ ಆಗೋಗಿತ್ತು. ಅದಕ್ಕೆ ಪಾಪು ಬಿಟ್ಟು ಬಂದಿರೋದು ಕಾರಣ ಬೇಗ ಹೊರಡಬೇಕು. ಫ್ರೆಂಡ್, ಇವತ್ತಾಗಿತ್ತು ನಮ್ಮ Saturday vlog. ಎಲ್ಲರೂ ನಮ್ಮ ಡ್ಯಾನಿ ಅಣ್ಣಂಗೆ ಮತ್ತು ಶರ್ಲಿಗೆ ವಿಶ್ ಮಾಡಿ. ಡ್ಯಾನಿ ಅಣ್ಣನ ಬರ್ತಡೇನೂ ಸಹ ಅಣ್ಣ 100 ವರ್ಷ ಚೆನ್ನಾಗಿರಲಿ, 100 ಕಾಲ ಚೆನ್ನಾಗಿರಲಿ, ಎಲ್ಲರೂ ವಿಶ್ ಮಾಡಿ friend. Thank you so much. ಹೀಗೆ ನೋಡ್ತಾ ಇರಿ ಜಾನುದೊಡ್ಡಪಾಪಯ್ಯkannadavlogs. ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಹಾಗೆ ಯಾರ್ಯಾರು ವೀಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಎಲ್ಲ ವೀಡಿಯೋನೂ ನೋಡಿ. Thank you so much ಎಲ್ಲರಿಗೂ. Thanks a lot.